Okay, dodge ball team ready ಆಗಿದೆ, 6 ಟೀಮ್ ರೆಡಿ ಆಗಿದೆ. ನಮ್ಮ ಟೀಮ್ ನಂಬರ್ 2.
ಎಲ್ಲರನ್ನು ಸೇರಿಸಿಕೊಂಡು
ಅಚ್ಚು ಅಚ್ಚು ಅಚ್ಚು, ಓಡು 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 ಓಡು. ಹಾಯ್ ಮನ್ಪ, ಹಾಯ್ ಮಾಡು. ಹೆಂಡತಿಯವಳು ಅಚ್ಚುನ ಅಮ್ಮ. ಅಮ್ಮ.
Hey guys, hi, hello, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. I hope ನೀವೆಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನಿವತ್ತು ಹೋಗ್ತಾ ಇದ್ದೇನೆ ನಮ್ಮ Krishna Janmashtami, ಅಂದರೆ ನಾರಿಯ ನಮ್ಮ ಊರಿನ Krishna Janmashtami ಗೆ ಹೊರಡ್ತಾ ಇದ್ದೇನೆ ನಾನಿವಾಗ. ಸೊ ನನ್ನ ಬಾಬೆನ ಕರ್ಕೊಂಡು ಹೋಗ್ಬೇಕು ಅಂತಿದ್ದೆ, ಬಟ್ ಅವನಿಗೆ ಜ್ವರ, ಅವನು ಬರ್ತಾ ಇಲ್ಲ, ನಾನು ಮಾತ್ರ ಹೋಗ್ತಾ ಇದ್ದೇನೆ. ಬಾಬೆ ಬರ್ತೀಯನಾ? ಹಾಂ, ಇಲ್ಲ ಅಲ್ಲ, ಟಾಟಾ ಬಾಯ್. ಕೈಯಲ್ಲಿ ಹೀಗೆ ಮಾಡ್ತಾ ಇದ್ದಾನೆ, ಆಗ್ತಿಲ್ಲ ಅವನು. ಓಕೆ, ಬಾಯ್ ಬಾಯ್, ಅಲ್ಲಿ ಸಿಗುವ. ನಮ್ಮ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ, ಆಗ ಯಾರಾದರೂ ಹೋಗ್ತಾ ಇರ್ತಾರೆ ಅಂತ ಗೊತ್ತಾಯಿತು. ಸೊ ಹಾಗೆ ನಮ್ಮ ಅಂಗಡಿಯಲ್ಲಿ ಅಣ್ಣ ಇದ್ದಾರಲ್ವ, ಚಿಕನ್ ಶಾಪ್, ಅವರ ಅಕ್ಕ ಹೋಗ್ತಾ ಇದ್ರು, ಸಾರಿ ತಂಗಿ ಹೋಗ್ತಾ ಇದ್ರು, ಅವ್ರ ಜೊತೆ ಹೋದೆ.
ಬಾಬಾ. ಹಾ, ಒಂದೊಂದು ಪತ್ತಾನೆ ರಪ್ಪ ಪೋದರ್ಪಾವ. ನೋಡಿ, ನಮ್ಮ ಊರಿನವರು ಹೋಗ್ತಾ ಇದ್ದಾರೆ Krishna Janmashtami ಗೆ. ಹಾಯ್ ಮಾಡಿ ನನ್ನ ಹಾಯ್ ಮಾಡಿ ಅನ್ವಿ. ಪತ್ತಲ್ಲ ಏನಾದ್ರು ಪೋದರ್ಪ ಅವರ. ಅಪ್ಪನ ಮೊಬೈಲ್ ಕೊಡ್ಲಿಕ್ಕುಂಟು, ಸೊ ಹೋಗ್ತಾ ಇದ್ದೇನೆ. ಅಪ್ಪನ ಮೊಬೈಲ್ ಅನ್ನ ಜೊತೆ ಉಂಟು, ಕೊಟ್ಟು ಬರ್ತೇನೆ. ಅವ್ರು ವೇಟ್ ಮಾಡ್ತಿದ್ದಾರೆ ನಂಗೆ ಅಂತ.
ಓಕೆ, ಮೊಬೈಲ್ ಕೊಟ್ಟೆ. ಮೊಬೈಲ್ ಕೊಟ್ಟು ನಾನು ರಿಟರ್ನ್ ಅವರು ವೆಯ್ಟ್ ಮಾಡ್ತಾಯಿದ್ರು ಅಕ್ಕ ನನಗೆ. ಸೊ ಹಾಗೆ ಅವ್ರ ಜೊತೆ ನಾನು Krishna Janmashtami ಗೆ ಹೊರಟೆ.
ಓಕೆ ಗೈಸ್, ಟಾಟಾ.
ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಲಿಕ್ಕಿದ್ದಾನೆ. ಯಾಕೆಂದ್ರೆ ಹೊರಮಾನವರು ಕೂಡ
ಓಕೆ, ನಮ್ಮ ಅಂಗನವಾಡಿ ಶಾಲೆಗೆ ನಾನು ಬಂದೆ. ಸೊ ಅವಾಗ ಅಷ್ಟರಲ್ಲಿ ಸ್ಟಾರ್ಟ್ ಆಗಿತ್ತು, ಬಾಲಕ ಬಾಲಕಿಯರ ಮೊಸರು ಕುಡಿಕೆ ಸ್ಟಾರ್ಟ್ ಆಗಿತ್ತು. ಸೊ ಅದನ್ನು ಒಂದು ಸ್ವಲ್ಪ ಕ್ಲಿಪ್ ತಗೊಂಡೆ.
ಮೊದಲ ಕೊಡುಗೆ ಉತ್ಸವ ಬಹಳ ವಿಜೃಂಭಣೆಯಿಂದ ಸಾಗಿ ಬರ್ತಾ ಇದೆ. ಅದಕ್ಕೆ ನಮ್ಮ ಸ್ಥಳೀಯ ನಮ್ಮ ಗ್ರಾಮದ ದೇವರಾಗಿರ್ತಾರೆ. ನೋಡಿ, ಪುರುಷರ ಗಮನಕ್ಕೆ ವಾಲಿಬಾಲ್ ತಂಡವನ್ನು ನಾವು ದಯವಿಟ್ಟು ವಾಲಿಬಾಲ್ ಪಟುಗಳು ದಯವಿಟ್ಟು ಇದೀಗ ಬಂದಿದ್ರೆ ನಿಮ್ಮ ವಾಲಿಬಾಲ್ ಪಟುಗಳು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಎಷ್ಟೇ ದೂರದಲ್ಲಿದ್ರು ಕೂಡ ಆದಷ್ಟು ಬೇಗ ಅವರನ್ನ ಮನೆಗೆ ಬರುವಂತಹ ಸ್ಪರ್ಧೆಯನ್ನು ಸರಿಯಾಗಿ 11 ಗಂಟೆಗೆ ಮುಗಿಸಿಕೊಡ್ಬೇಕು.
ಹಾಯ್ ಮಾಡಿ. ಚಾನೆಲ್ ಉಂಟು ನಂದು, ಕೃಷ್ಣ ಹಾಕ್ತೀರಾ?
ಎರಡು ತೀರ್ಪುಗಾರರ ಗಮನಕ್ಕೆ ದಯವಿಟ್ಟು ಗಮನಿಸಿಕೊಳ್ಳಿ.
ಆ? ಅಮ್ಮ ಹೇಳಿಕೊಡ್ಲಿಲ್ವಾ?
ಸುಂದರವರ ಬಾಲಕರ ಮರಕೆ ಹೊಡೆಯುವಂತಹ ಸ್ಪರ್ಧೆಯನ್ನು ಸರಿಯಾಗಿ ನೋಡಿ, ಇಲ್ಲದ ಬಾಲಕರ ಬಾಲಕಿಯರ ಪುಟಾಣಿ ಬಾಲಕಿ ಶೈನಿ ನಿಧಿಯ ಮೊದಲ ಇದೀಗ ಮರಕೆ ಹೊಡೆಯುವಂತಹ
ಏರವು ಸಂಜನನ ಮಗಳತ.
ಓಕೆ, ಬಾಲಕಿಯರ ಮೊಸರು ಕುಡಿಕೆಯಲ್ಲಿ ಒಬ್ರು ವಿನ್ ಆದ್ರು.
ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ ನಿಧಿ ಹಿತ.
ಆಮೇಲೆ ಬಾಲಕರ ಮೊಸರು ಕುಡಿಕೆಯಲ್ಲಿ ಸಹ ಒಂದು ಹುಡುಗ ವಿನ್ ಆದ. ಸೊ ಅವರ ಹೆಸರು ಗೊತ್ತಿರ್ಲಿಲ್ಲ ನಂಗೆ. ನೋಡಿ, ಇವನಲ್ಲ, ಇನ್ನೊಬ್ಬ ಬರ್ತಾನೆ. ಸೊ ಅವನು ವಿನ್ ಆದ ಮೊಸರು ಕುಡಿಕೆಯಲ್ಲಿ.
ಕಾಣ್ತಾ ಇಲ್ಲ, ದಯವಿಟ್ಟು ಗಮನಿಸಿ.
ಸೊ ಇವನು ಸಹ ನನ್ನ ಅಣ್ಣನ ಮಗ, ಅವಳು ಸಹ ನನ್ನ ಅಣ್ಣನ ಮಗಳು. ಇಬ್ರು ಅವರಿಗೆ ಸಿಕ್ಕಿತ್ತು ಪ್ರೈಸ್. ಸೊ ತುಂಬ ಖುಷಿ ಆಯಿತು.
ಇಪ್ಪದ ಮಣ್ಣಿನ ಋಣವನ್ನ ತೀರಿಸ್ತಾ ಇದ್ದಾರೆ. ಇದೀಗ ಬಾಲಕರ ಮಡಕೆ ಹೊಡೆಯುವಂತಹ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ.
ಓಕೆ, ನೆಕ್ಸ್ಟ್ ಶುರುವಾಯಿತು ನಮ್ಮ ಮಹಿಳೆಯರ ಮೊಸರು ಕುಡಿಕೆ. ಸೊ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ನೀವೇ ನೋಡಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಿದ್ದೆ ಅಂತ. ಸೊ ಜಸ್ಟ್ ಮಿಸ್ ಆಯಿತು ಗೈಸ್, ನೋಡಿ ಫುಲ್ ವಿಡಿಯೋ ವಾಚ್ ಮಾಡಿ, ಓಕೆನಾ? ಸೊ ಜಸ್ಟ್ ಮಿಸ್ ಆಯಿತು ನಂದು, ಇಲ್ಲದ್ರೆ ನಾನೇ ಹೊಡಿಬೋದಿತ್ತು. ಬಟ್ ಅಲ್ಲಿ ನನಗೆ ಸ್ವಲ್ಪ ಇದಾಯ್ತು ಅಷ್ಟೆ. ಓಕೆ, ಇದು ನನ್ನ ಅತ್ತಿಗೆ. ಸೊ ಇವರು ಸಹ ಜಸ್ಟ್ ಮಿಸ್ ಆಯ್ತು ಅವರಿಗೆ ಸಹ. ತುಂಬ ಖುಷಿ ಆಯಿತು ಆಡೋದು. Krishna Janmashtami ಯ ಗೇಮ್ಸನ್ನು ನೋಡಲಿಕ್ಕೆ ಒಂಥರ ಖುಷಿ ಗೊತ್ತಾಯ್ತಾ. ಸೊ ನೀವು ಮಿಸ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ ಗೈಸ್, ಓಕೆನಾ? ನೋಡಿ, ಇವಾಗ ನಾನು ಬರ್ತಾ ಇದ್ದೇನೆ. ಇದು ಫಸ್ಟ್ ರೌಂಡ್, ಓಕೆನಾ? ಸೊ ಸೆಕೆಂಡ್ ರೌಂಡಲ್ಲಿ ಮಿಸ್ ಮಾಡದೆ ನೋಡಿ, ನೀವೇ ನೋಡಿ ಯಾವ ರೀತಿ ನಾನು ಆಟ ಆಡಿದ್ದೇನೆ ಸೆಕೆಂಡ್ ರೌಂಡಲ್ಲಿ ಅಂತ. ಈಚೆ ಸೈಡ್ ಪುರುಷರ ಮೊಸರು ಕುಡಿಕೆ ನಡೆಯುತ್ತಿತ್ತು. ಸೊ ಅವಾಗ ಇವಾಗ ಆಡ್ತಾ ಇರೋದು ನನ್ನ ತಮ್ಮ. ಸೊ ಅವನು ಯಾವ ರೀತಿ ಮಾಡ್ತಿದ್ದ ನೋಡಿ, ನಮ್ಗೆ ಅಂತೂ ನಕ್ಕು ನಕ್ಕು ಸಾಕಾಗಿತ್ತು. ಅಷ್ಟು ನಾನು ಬೊಬ್ಬೆ ಹೊಡಿತಿದ್ದೆ ಅಲ್ಲಿ ಕುತ್ಕೊಂಡು. ಅವನ್ ಗಮ್ಮತ್ತಾಗಿದೆ ನೋಡಿ.
ಗೋವಿಂದ, ಬೆಣ್ಣೇನ ತಂದಿರುವೆ ಬಾ ಗೋವಿಂದ, ಹೇ ಪಾಂಡುರಂಗ ನೀ ಜಗದಾನಂದ, ಕೊಳಲೋದಿ ಕುಣಿದಾಡಿ ಬಾ ಗೋವಿಂದ, ಉಡುಪಿ ಶ್ರೀ ಕೃಷ್ಣ ನೀ ಪರಮಾನಂದ. ನಂದನ ಕಂದನೆ ಬಾ ಗೋವಿಂದ, ನೀರಜ ನಯನನೆ ಮುಕುಂದ. ನಂದನ ಕಂದನೆ ಬಾ ಗೋವಿಂದ, ನೀರಜ ನಯನನೆ ಮುಕುಂದ. ಕನಕನಿಗೆ ಒಲಿದಂತೆ ಬಾ
ನೋಡಿ ಗೈಸ್, ನಾನು ಜಸ್ಟ್ ಮಿಸ್ ಮಾಡಿಕೊಂಡೆ, ಓಕೆನಾ? ಇಲ್ಲಾಂದ್ರೆ ನಾನೇ ವಿನ್ನರ್ ಆಗ್ತಿದ್ದೆ. ಜಸ್ಟ್ ಮಿಸ್ ಆಯಿತು. ಸೊ ಅಲ್ಲಿ ಹೇಳಿಕೊಡ್ತಿದ್ರು, ಬಟ್ ಮಾಲಿನಿ ಅಕ್ಕ ಇದ್ದಾರೆಲ್ಲ, ಅವರು ಮಾಲಿನಿ ಅಕ್ಕ ಅಂತ ನಮ್ಮ ಭಜನೆ ಟೀಮ್ ಅವರು. ಸೊ ಅವರು ಅದನ್ನು ಸ್ಟಾಪ್ ಮಾಡ್ತಿದ್ರು. ನಮ್ಮ ಮತ್ತೆ ವಿಡಿಯೋದಲ್ಲಿ ಚೆಕ್ ಮಾಡಿದ್ದು.
ಶ್ರೀ ಕೃಷ್ಣ ನೀ ಪರಮಾನಂದ.
ಪ್ರೈಸ್ ಸಿಕ್ಕಿಲ್ಲ ಅಂದ್ರು ಅದೊಂದು ಆಟಾಡುವ ಮಜನೇ ಬೇರೆ, ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಅವರು ನಮ್ಮ ಊರಿನವರು ಅಕ್ಕ. ಸೊ ಅವರು ವಿನ್ ಆದ್ರು ನಮ್ಮ ಮಹಿಳೆಯರಲ್ಲಿ.
ಓಕೆ, ಇವಾಗ ಸ್ಟಾರ್ಟ್ ಆಗ್ತಿದೆ ಮಕ್ಕಳ ಸಂಗೀತ ಕುರ್ಚಿ. ಟ್ರಯಲ್ ಅನ್ನು ಮಾಡ್ತಿದ್ದಾರೆ ಇವಾಗ.
ಎಲ್ಲರನ್ನು ಸೇರಿಸಿಕೊಂಡು
ಅಚ್ಚು ಅಚ್ಚು ಅಚ್ಚು, ಓಡು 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 ಓಡು. ಓಡಿ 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 ಓಡಿ.
ಹೋಗಿ.
ಅಚ್ಚು, ಯಾರ ಜೊತೆ ಬಂದದ್ದು? ಯಾರ ಜೊತೆ ಬಂದದ್ದು? ಯಾರ ಜೊತೆ ಬಂದದ್ದು? ಸಾಂಗ್
ಓಡ್ಬೇಕು.
ಅಲ್ಲೇ ಅಲ್ಲೇ ಅಚ್ಚು.
ನಿಜ ಹೇಳ್ಬೇಕಾ ಗೈಸ್, ಆ Krishna Janmashtami ಗೆ ಅಂತಲೇ ನಾವು ಕಾಯ್ಕೊಂಡಿರ್ತೇವೆ, ಓಕೆನಾ? ಸೊ ಅಂದ್ರೆ ಅಷ್ಟು ಕಾದು ಈ ತರ ಒಂದು ಪ್ರೋಗ್ರಾಮ್ನ ನಾವು ಎಂಜಾಯ್ ಮಾಡ್ಲಿಕ್ಕೆ ತುಂಬಾ ವೇಟ್ ಮಾಡ್ತೇವೆ.
ಹಾಲು ತಿರ್ಗದ ಕುಂಬುದನಲ್ಲ.
ಯಾಕಂದ್ರೆ ಇಂಥ ಪ್ರೋಗ್ರಾಮ್ ಎಲ್ಲ ಸಿಗುದು ಒಂದು ಸ್ಕೂಲಲ್ಲಿ, ಓಕೆ.
ಓಡ್ಬೇಕು ಓಡ್ಬೇಕು, ನಡಿಲಿಕ್ಕಿಲ್ಲ. ನೀವು ದೂರ ದೂರ ಹೋಗಿ ನಾವು ನಡ್ಕೊಳ್ಳೋದು ಬೈಕೋದು.
ಆಗಮಿಸಿದ್ದಾರೆ. ತಮ್ಮನ್ನ ಈ ಸಂದರ್ಭದಲ್ಲಿ.
ಇವರು ನಮ್ಮ ಊರಿನವರು ಫ್ರೆಂಡ್ಸ್. ಸೊ ಅವ್ರಿಗೆ ಖುಷಿ ಆಯಿತು. ಆಮೇಲೆ ನನಗೆ Krishna Janmashtami ಪ್ರತಿ ವರ್ಷ ಮೂವರು ಫ್ರೆಂಡ್ಸ್ ಇದ್ದಾರೆ. ಸೊ ಅವರು ಅಲ್ಲಿ ಸಿಗೋದು ಮಾತ್ರ, ನಂಗೆ ಕಾಂಟ್ಯಾಕ್ಟ್ ಇಟ್ಕೊಂಡಿರಲಿಲ್ಲ. ಸೊ ಮೊನ್ನೆ ನಾನು ಫೋನ್ ನಂಬರ್ ತಗೊಂಡಿದ್ದೇನೆ. ಶ್ರೀಯಾ, ಪ್ರಣಮ್ಯ, ತ್ರಿಷಾ I think, ಮತ್ತು ಇಬ್ಬರು ಹೆಸರು ಗೊತ್ತಿಲ್ಲ ನನಗೆ. ಸೊ ದಯವಿಟ್ಟು ಕ್ಷಮಿಸಿ, ನಿಮ್ಮ ಹೆಸರು ಗೊತ್ತಾಗ್ತಿಲ್ಲ. ದಯವಿಟ್ಟು ವೀಡಿಯೋ ನೋಡ್ತಿದ್ರೆ ಇಲ್ಲಿಂದಲೇ ನನಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಇಲ್ಲಿಂದ ನಿಮ್ಮ ನೇಮನ್ನು ಮೆಸೇಜ್ ಮಾಡಿ ದಯವಿಟ್ಟು. ಆಮೇಲೆ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ನನಗೆ ಲಾಗಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದೀರಾ, ತುಂಬ ಚಂದ ಮಾತಾಡಿದ್ದೀರಾ, ತುಂಬ ಖುಷಿ ಆಯಿತು. ತುಂಬ thanks, ಓಕೆನಾ?
ಹೆಂಡತಿ ಇವಳು ಅಚ್ಚಿನ ಅಮ್ಮ.
1 ನಿಮಿಷದ ಇದೆ.
ಹಾಯ್ ಮಾಡು ಶನ್ಯ, ಹಾಯ್ ಮಾಡು. ಅಂತಲ್ಲ ಅಚ್ಚು ಗೊಬ್ಬಿಯಲ್ಲ ವಿಡಿಯೋ ಅಂತೆ.
ಸ್ಪರ್ಧೆ 10ನೇ ತರಗತಿಯಿಂದ ಮೇಲ್ಪಟ್ಟಂತಹ ಮಹಿಳೆಯರು ಕೂಡ ತಾಯಂದಿರ ಗಮನಕ್ಕೆ, ದಯವಿಟ್ಟು ಅಂಗನವಾಡಿ ಮಕ್ಕಳಿಗೆ ಮುದ್ದು ಕೃಷ್ಣ ವೇಷ ಸ್ಪರ್ಧೆಯನ್ನು ಆಯೋಜಿಸಿದ್ದೇವೆ.
ಇವಾಗ ನಡೀತಿದೆ ಮಕ್ಕಳ ಕಬಡ್ಡಿ, ಮಕ್ಕಳ ಕಬಡ್ಡಿ. ದೊಡ್ಡವರ ವಾಲಿಬಾಲ್ ಸ್ಟಾರ್ಟ್ ಆಗ್ತಾ ಉಂಟು. ಮೈಕ್ ಸೌಂಡ್ ಅಲ್ಲಿ ಕೇಳಿಸ್ತಾ ಇದೆಯಾ ಗೊತ್ತಿಲ್ಲ ನಾ ಮಾತಾಡ್ತಾ ಇರೋದು.
ತಾವು ತಮ್ಮ ಮಕ್ಕಳನ್ನ ತಮ್ಮ ವೇಷಭೂಷಣವನ್ನ ಧರಿಸಿ ಸರಿಯಾಗಿ 12 ಗಂಟೆಗೆ ಈ ಒಂದು ಕರೆಬರಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ನಾವು ನೋಡ್ತಾ ಇದ್ದೇನೆ, ಅಲ್ಲಿ ಇರ್ತದ್ದು ಗೊತ್ತೇ ಇಲ್ಲ.
ಮಹಿಳೆಯರು
ದಯವಿಟ್ಟು ಕ್ಷಮೆ ಇರಲಿ, ಮಹಿಳೆಯರ ಸಂಗೀತ ಕುರ್ಚಿಯ ವಿಡಿಯೋ ನನಗೆ ಮಾಡಲಿಕ್ಕಾಗಲಿಲ್ಲ. ಸೊ ನಾನು ಅರ್ಥ ಇದ್ದೆ. ಸೊ ಲಾಸ್ಟಾಗಿ ಉಳಿದಿರೋದು ನನ್ನ ಚಿಕ್ಕಮ್ಮ ಮತ್ತು ನನ್ನ ಅತ್ತಿಗೆ, ಅಣ್ಣನ ಹೆಂಡತಿ, ಇನ್ನೊಬ್ಬರು ದೊಡ್ಡಪ್ಪನ ಮಗಳು, ಅತ್ತಿಗೆ ಇವರು. ಸೊ ಅವರು ಚಿಕ್ಕಮ್ಮ. ಸೊ ಫಸ್ಟು ಚಿಕ್ಕಮ್ಮ ಬಂದಿದ್ರು I think, ಮತ್ತು ಸೆಕೆಂಡ್ ನನ್ನ ಅತ್ತಿಗೆ ಬಂದಿದ್ರು. ಆ ವಿಡಿಯೋನ ಫುಲ್ ಕವರ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ.
ಸಮಸ್ಯೆ ಬರದಾಗೆ ಎಲ್ಲ ಆಟಗಾರರು ಆ ಒಂದು ನಿಯಮಕ್ಕೆ ಕಟಿಬದ್ಧರಾಗಿ ಆ ಪಂದ್ಯವನ್ನ ಸರಿಯಾಗಿ 1.5 ಗಂಟೆಗೆ ತೀರ್ಪುಗಾರರು ಮುಗಿಸಿಕೊಡಬೇಕು ಅಂತ ಕೂಡ ಸಮಿತಿ ಪರವಾಗಿ ವಿನಂತಿಸ್ತಾ ಇದ್ದೀವಿ.
ನಾಳೆ ತೂಪುನ ಬಲೆ ಪೋಯ್ ಬಲೆ ಅಚ್ಚಿನ ಅಂತದೆ.
ತೀರ್ಪುಗಾರಿಕೆ ವೇಗದಲ್ಲಿ ಸುಂದರ್ ಇಪ್ಪ, ಅದೇ ರೀತಿ ಸಮಿತಿಯ ಸದಸ್ಯರು ಅಲ್ಲಿ ಎರಡು ವಾಲಿಬಾಲ್ ಅಂಕಣದ ಈಗಾಗಲೇ ಸಂದೇಶ ಕೊಟ್ಟಿದ್ದೇವೆ.
ಸೈಡ್ ನಮ್ಮ
ಅಂಗನವಾಡಿ ಪುಟಾಣಿ ಮಕ್ಕಳಿಗೆ ಮುದ್ದು ಕೃಷ್ಣ ವೇಷ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದೇವೆ.
ಅಂಪೈರ್ ಆಗಿ ಗೀತಕ್ಕನ ತಮ್ಮ ಸುಂದರ್ ಅವರು ಆಟ ಆಡ್ತಿದ್ದಾರೆ.
ಎಲ್ಲ ತಾಯಂದಿರು ಆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಆ ಪುಟಾಣಿ ಮಕ್ಕಳ ತಾಯಂದಿರು ಆ ಮಕ್ಕಳನ್ನ ಆ ಒಂದು ವೇಷಭೂಷಣವನ್ನ ಧರಿಸಿ ಆದಷ್ಟು ಬೇಗ ಈ ಒಂದು ಶಾಲೆಯ ಹೊರಭಾಗಕ್ಕೆ ಕರೆತರಬೇಕು.
ವಾಲಿಬಾಲ್, ಪುರುಷರ ವಾಲಿಬಾಲ್ ಆಟವನ್ನ ಆಡಿಸಿದ್ದಾರೆ ಇವಾಗ.
ಅದೇ ರೀತಿ ಕೆಲವೊಬ್ರು ಅವರನ್ನ ಸಿದ್ಧಗೊಳಿಸಲಿಕ್ಕೆ ಅದಕ್ಕೋಸ್ಕರ
ಸೊ ಅದರ ನಂತರ ಮಹಿಳೆಯರ ಡಾಲ್ಸ್ ಬಾಲ್ ಅವ್ರ ಗೊತ್ತಿಲ್ಲ ಥ್ರೋಬಾಲ್ ಅಂತ. ಸೊ ಅದನ್ನ ಆಡಿಸ್ತಾರೆ.
ಹೆಸರನ್ನ ನೋಂದಾಯಿಸಲಿಕ್ಕೆ ಆ ಪುಟಾಣಿ ಮಕ್ಕಳ ತಾಯಂದಿರು ಬಾಕಿ ಇದ್ರೆ ಆ
ನಿಶಾನ
ತಮ್ಮ ಮನೆಯ ಹೆಸರನ್ನ ನಮೂದಿಸಬೇಕು.
ನಮ್ಮ ಸುದ್ದಿ ಬಿಡುಗಡೆ
ಜೊತೆಯಲ್ಲಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಎಲ್ಲ
ರಿಪೋರ್ಟ್, ಸುದ್ದಿ ಬಿಡುಗಡೆಯ ರಿಪೋರ್ಟ್ ಆದ ಕಿಶನ್ ಬಂಗೇರ ಅವರು ನಮ್ಮ ಜೊತೆ ಇದ್ದಾರೆ.
ಸ್ಪರ್ಧಾಳುಗಳಿಗೆ ಪ್ರೋತ್ಸಾಹಕ ಬಹುಮಾನ ಕೂಡ ಇದೆ. ಹಾಗಾಗಿ ಎಲ್ಲರ ಗಮನಕ್ಕೆ, ಆದಷ್ಟು ಬೇಗ ಹೆಸರನ್ನ ನೋಂದಾಯಿಸಿಕೊಳ್ಳಿ.
ನನ್ನ ತಮ್ಮ ಸಹ ಇದ್ದಾನೆ. ಓ, ಅಲ್ಲಿದ್ದಾನೆ. ಹಾ, ಕೊಯ್ಲ ಬಾಡು ಜನ. ನನ್ನ ತಮ್ಮ ಅಲ್ಲಿದ್ದಾನೆ.
ಇವರು 1ರಿಂದ 4ನೇ ತರಗತಿವರೆಗಿನ
ಮಕ್ಕಳ ಕೃಷ್ಣನ ವೇಷ ಸ್ಟಾರ್ಟ್ ಆಗ್ತಾ ಉಂಟು. ದುವಿ, ಹಾಯ್ ಮನ್ಪು, ಹಾಯ್ ಮಾಡು. ನಮ್ಮ ಮೇಲೆ ಮನೆಯ ಧ್ರುವಿ ಕೃಷ್ಣ ವೇಷ ಹಾಕಿದ್ದಾಳೆ. ಇವರು ಸುಕನ್ಯತ್ತಿಗೆ ಅವರ ಮಗಳು. ಹಾ, ಚಿನಿಮಾ ರೆಡಿ ಆಗ್ತಿದ್ದಾಳೆ. ಚಿನಿಮಾ, ಹಾಯ್ ಮಾಡು. ಹಾಯ್. ಯಾರೆಲ್ಲ ಇದ್ದಾರೆ ಗೊತ್ತಾಗ್ತಿಲ್ಲ. ಹಾಯ್ ಗೌಡ್ರೆ. ಉಸ್ತುವಾರಿ ವಹಿಸ್ತಿದ್ದಾರೆ ಮೋಹನ್ ಗೌಡ. ಇಲ್ಲೊಂದು ಕೃಷ್ಣ ರೆಡಿ ಆಗ್ತಾ ಉಂಟು. ಒಮ್ಮೆ ಈಚೆ ತಿರುಗಿ ಬಾ. ಹಾಯ್ ಮಾಡಿ. ಹೆಸರು? ಜನನಿ. ಇಲ್ಲೊಂದು ಕೃಷ್ಣ ರೆಡಿ ಆಗ್ತಾ ಉಂಟು. ಇಲ್ಲಿ ಆಲ್ರೆಡಿ ಒಂದು ಕೃಷ್ಣ ರೆಡಿ ಆಗಿದೆ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ. ಅಚ್ಚು, ಬಾಲ್ ಮುಟ್ಬೇಡ. ಹಾಯ್.
ಚಪ್ಪಾಳೆ ತಟ್ಟಿ.
ಬಲ್ಲೆ ತಿನ್ನರ ಬಲ್ಲೆ, ತಿನ್ನರ ಬಲ್ಲೆ. ಹಾ ಮಾಡಿ, ಹಾ ಮಾಡಿ, ಹಾ ಮಾಡಿ, ಹಾ ಮಾಡಿ, ತಿನ್ನಿ, ಹಾ ಮಾಡಿ, ಹಾ ಮಾಡಿ.
ಇದು ನನ್ನ ಗೆಳತಿ ನಿಶ್ಮಿತಾ, ಅವಳ ಮಗು, ಓಕೆನಾ? ಅಂದರೆ krishna ವೇಷ ಹಾಕಿರೋದು ನನ್ನ ಫ್ರೆಂಡ್ನ ಮಗ.
ನನ್ನ ತಮ್ಮ ಇದ್ದಾನೆ ಈ ಟೀಮಲ್ಲಿ.
6-3.
ಕಿಶೋರ್.
ಕಿಶೋರಣ್ಣ, ಕಿಶೋರಣ್ಣ, ಕಿಶೋರಣ್ಣ.
4-6.
ಜೊತೆಗೆ ಅಲ್ಬೋದು ಬಂತು ಬಲ ಎದುರಿಡ್ದು.
ದೂರದಲ್ಲಿ ನನ್ನ ಅಣ್ಣ ನಿಂತಿದ್ದ, ದೊಡ್ಡ ಅಣ್ಣ ಸುದರ್ಶನ್ ಅಂತ ಹೇಳಿ, ಅವನು ನಿಂತಿದ್ದಾನೆ, ಫೋಕಸ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದ.
ಲಾಸ್ಟ್ ತುಳು ಬರ್ಪುನ ಯೂಟ್ಯೂಬ್ ಕನ್ನಡ ಪಾತ್ರೆ ಪಾತ್ರೆ.
Okay, dodge ball team ready ಆಗಿದೆ, 6 ಟೀಮ್ ರೆಡಿ ಆಗಿದೆ. ನಮ್ಮ ಟೀಮ್ ನಂಬರ್ 2,
ಈ ವರ್ಷದ ಸೇವಾಕರ್ತರು ಅವರನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ.
1 ನಂಬರ್ ಪ್ರಣವ್ಯ.
ದಾನದಲ್ಲಿ ದೊಡ್ಡ ದಾನ ಅನ್ನದಾನ, ಅದರ ಜೊತೆಗೆ ವಿದ್ಯಾದಾನ. ಆದ್ರೆ ಈ ಒಂದು ಅನ್ನದಾನದ ಸೇವಾಕರ್ತರಾಗಿರ್ತಕ್ಕಂಥ ನಿಮ್ಮ ಸೇವೆ ಇನ್ನು ಮುಂದೆಯೂ ಕೂಡ ಈ ಸಮಿತಿಯ ಪರವಾಗಿ ನಿತ್ಯ ನಿರಂತರವಾಗಿ ಇರಲಿ.
ಸ್ಟಾರ್ಟ್ ಆಗಿದೆ, ಗೊತ್ತಿಲ್ಲ ಹೇಗೆ. ನಾವು ಭಜನೆ ಟೀಮ್ ಅವರೊಂದೇ ಇದ್ರಲ್ಲಿ ಇದ್ದೇವೆ.
ನೆಕ್ಸ್ಟ್ ಊಟದ ವ್ಯವಸ್ಥೆ ಸಹ ಮಾಡಿದ್ರು. ತುಂಬ ರುಚಿಯಾಗಿ ಊರಿನವರೇ ಸೇರ್ಕೊಂಡೆಲ್ಲ ಊಟ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು, ನಾನು ಸಹ ಊಟ ಮಾಡಿದ್ದೆ. ಒಂದು ಹೇಳ್ತೇನೆ ಗೈಸ್, ಓಕೆನಾ, ನಮ್ಮ ಊರಲ್ಲಿ ಏನಾದರೂ ಫಂಕ್ಷನ್ ಆದರೆ ಆ ಫಂಕ್ಷನ್ ಊಟ ಮಾಡೋದ್ರಲ್ಲಿ ಒಂಥರ ಬೇರೆನೇ ಖುಷಿ. ಓಕೆ, ಸೊ ಅದನ್ನಂತೂ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಆದಷ್ಟು ನಿಮ್ಮ ಊರಲ್ಲಿ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಸೊ ಅದು ಆದಷ್ಟು ಎಂಜಾಯ್ಮೆಂಟ್ ಮಾಡಿ, ಎಲ್ಲರೊಟ್ಟಿಗೆ ಸೇರಿ ಎಂಜಾಯ್ಮೆಂಟ್ ಮಾಡಿ. ನನ್ನ ಅಣ್ಣ ಪ್ಲೇಟ್ ಕೊಡ್ತಾ ಇದ್ದ, ಸೊ ಅದನ್ನು ನಾನು ಕವರ್ ಮಾಡಿದೆ, ವಿಡಿಯೋ ನೋಡ್ತಾ ಇದ್ದ.
ಈ ಒಂದು ಅನ್ನದಾನ
ನೆಕ್ಸ್ಟ್ ನಮ್ಮದು ಮಹಿಳೆಯರ ಡಾಸ್ ಬಾಲ್ ಪಂದ್ಯಾಟ ನಡೀತಿತ್ತು. ಸೊ ಅದರಲ್ಲಿ ನಾವು ವಿನ್ ಆಗಿದ್ವಾ ಅಥವಾ ಲೂಸರ್ ಆದ್ವಾ ಅಂತ ನೀವೇ ನೋಡಿ.
ನೋಡಿ, ತೀರ್ಪುಗಾರರು ಎರಡೂ ಕಡೆ ಇದ್ದಾರೆ.
ಸೊ ಮಜಾ ಅಂತೂ ತುಂಬ ಖುಷಿ ಆಯಿತು, ಆಟಾಡಿ ತುಂಬ ಮಜಾ ಆಯಿತು.
ಬಹುಶಃ ತೀರ್ಪುಗಾರರನ್ನ ನಾವು ಅಭಿನಂದಿಸಲೇಬೇಕು. ಪ್ರತಿ ವರ್ಷ ಕೂಡ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೇ ಗೊಂದಲವಿಲ್ಲದೆ ಪ್ರತಿ ಸ್ಪರ್ಧೆಯನ್ನ ನಿವಾರಿಸ್ತಾ ಇದ್ದಂತಹ ಧರ್ಮೇಂದ್ರ ಗೌಡ PT sir, ಪ್ರತಿ ವರ್ಷ ಕೂಡ ಅವರ ಸಾರಥ್ಯದ ಬಳಗ ಆ ತಂಡ ನಮ್ಮ ಜೊತೆ ಇರ್ತದೆ.
ನಾವು ಎಂಜಾಯ್ಮೆಂಟಿಗೆ ಅಂತಲೇ ಆಟ ಆಡಬೇಕು. ಈ ಥರ ಊರಿನವರು ಸೇರಿಕೊಂಡು ಒಟ್ಟಿಗೆ ಟೀಮ್ ಮಾಡ್ಕೊಂಡು ಆಟ ಆಡೋ ಖುಷಿಯೇ ಬೇರೆ, ಓಕೆನಾ.
ಶ್ರೀಯುತ ಸುರೇಶ್ ಮುಂಡಾಜೆ, ಅದೇ ರೀತಿ ಸಂಜೀವ, ಅದರ ಜೊತೆಯಲ್ಲಿ ಈ ವರ್ಷ ನಮ್ಮ ಜೊತೆ ನಮ್ಮ ಸ್ಥಳೀಯವರೇ ಆಗಿರತಕ್ಕಂಥ ಸುಂದರಗೌಡ ನಾರ್ಯ ಇಪ್ಪ ಇವರು ಕೂಡ ನಮ್ಮ ಜೊತೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಯಲ್ಲಿ ಅವರೆಲ್ಲ ನಮ್ಮ ಸಮಿತಿಯ ಸದಸ್ಯರು. ಬಹುಶಃ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಬೇಕು ನಮಗೆ. ಬಹುಶಃ ತೀರ್ಪುಗಾರರ ಬೆನ್ನಿಗೆ ಹೆಗಲು ನಿಂತು ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಶ್ರೀಯುತ ಕುಮಾರಣ್ಣನಿಗೂ ಕೂಡ, ಕುಮಾರ್ ಅವರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.
16-11.
ಸಮಿತಿಯ ಸದಸ್ಯರಾದರೂ volunteers all of the work ಅನ್ನು ಮಾಡ್ತಾ ಇದ್ದಾರೆ. ಶ್ರೀಯುತ ಕುಮಾರ್ ರವರು ತಮ್ಮ ಸೇವೆಯನ್ನು ಕೂಡ ಕೊಂಡಾಡ್ತಾ ಇದ್ದೇವೆ. ಜೊತೆಯಲ್ಲಿ ನಿಶಾಂತ್ ಬಂಗೇರ ನಾರಿಯ ಸುದ್ದಿ ಬಿಡುಗಡೆ ಪತ್ರಿಕೆಯ ವರದಿಗಾರರು ಕೂಡ ಬಹುಶಃ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ನಮ್ಮ ಜೊತೆ ಸೇರಿಕೊಂಡು ಸಂಜೆಯ ತನಕ ಕೂಡ ನಮ್ಮ ಜೊತೆ ಸಲಹೆ ಸೂಚನೆಯೊಂದಿಗೆ
17-11.
ಅಗಣಿತ ಮಹಿಮಾನ್ವಿತ ಕೊಳಲ ದನಿಯ ನೂದುತ್ತ ಕುಣಿ ಕುಣಿ ಕುಣಿದಾಡುತ್ತಾ ಬಂದ krishna.
ತೀರ್ಪುಗಾರಿಕೆ ತಂಡದಲ್ಲಿ ಸಹಕಾರವನ್ನು ನೀಡಲಿಕ್ಕಿದ್ದಾರೆ.
ಅಗಣಿತ ಮಹಿಮಾನ್ವಿತ ಕೊಳಲ ದನಿಯ ನೂಟುತ್ತ ಕುಣಿ ಕುಣಿ ಕುಣಿದಾಡುತ್ತ ಬಂದ krishna.
12-17.
ಗಲು ಗಲುಗಳಿರೆನ್ನುತ್ತ ಮುಗುಳು ನಗೆಯ ಬೀರುತ್ತ ಜಗದೋದ್ಧಾರಕ ಬಂದ krishna.
ಬಾಬಾ
ಅಗಣಿತ ಮಹಿಮಾನ್ವಿತ ಕೊಳಲ ದನಿಯ ನೂದುತ್ತ ಕುಣಿ ಕುಣಿ ಕುಣಿದಾಡುತ್ತ ಬಂದ krishna.
ವಾಲಿಬಾಲ್ ಫೈನಲ್ ಪಂದ್ಯ ಮುಗಿದ ತಕ್ಷಣ ನಾವು ಪುರುಷರ ಕಬಡ್ಡಿ ಪಂದ್ಯವನ್ನು ರಚನೆ ಮಾಡಲಿಕ್ಕಿದ್ದೇವೆ.
ಗಲು ಗಲುಗಳಿರೆನ್ನುತ್ತ ಮುಗುಳು ನಗೆಯ ಬೀರುತ್ತ ಜಗದೋದ್ಧಾರಕ ಬಂದ krishna.
ವಾಲಿಬಾಲ್ ಪಟುಗಳು ತಕ್ಷಣ ತಮ್ಮ ಊಟವನ್ನು ಮಾಡಿ ತಕ್ಷಣ ಕಬಡ್ಡಿ ಅಂಗಳದತ್ತ ಬರಬೇಕು, ಗಮನಿಸಿಕೊಳ್ಳಿ.
Krishna Krishna ಜಯ krishna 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 ಶ್ರೀ ಮುರಳೀಧರ.
ಅದೇ ರೀತಿ ಮಹಿಳೆಯರ ಡಾಜ್ ಬಾಲ್ ಪಂದ್ಯ ಮುಗಿದ ತಕ್ಷಣ ನಾವು ಮಹಿಳೆಯರ ಥ್ರೋಬಾಲ್ ಪಂದ್ಯಾಟವನ್ನು ನಡೆಸಲಿಕ್ಕಿದ್ದೇವೆ.
Krishna Krishna ಜಯ krishna krishna ಬಂದ krishna krishna Shri Krishna krishna ಜಯ krishna krishna ಮುದ್ದು krishna krishna Shri Muralidhara.
13-18.
Krishna Krishna ಜಯ krishna krishna ಬಂದ krishna krishna Shri ಹರಿಮೋಹನ.
ಸ್ಪರ್ಧೆ ಇದೆ. ಸರಿಯಾದ ಸಮಯಕ್ಕೆ ಯಾವುದೇ ಸ್ಪರ್ಧೆ ಮುಗಿದರೆ ಅದಕ್ಕೆ ಒಂದು ಶೋಭೆ ಬರ್ತದೆ, ಕಳೆ ಬರ್ತದೆ. ಅದುವೇ
ಕಾಳಿಯ ಮಡುವನು ಕಲಕಿದ ಕೃಷ್ಣನು ಮಲ್ಲರ ಛೇದನ ಮಾಡಿದ krishna. ದುರಿತಗಳೆಲ್ಲವ ಕಳೆಯುವ ಕೃಷ್ಣನು ಮನ್ಮಥ ಜನಕನು ಮಾಧವ krishna. ಕಾಳಿಯ ಮಡುವನು ಕಲಕಿದ ಕೃಷ್ಣನು ಮಲ್ಲರ ಛೇದನ ಮಾಡಿದ krishna.
23-17.
ಕಳೆಯುವ ಕೃಷ್ಣನು ರಂಗಯ್ಯ ಕೃಷ್ಣಯ್ಯ ಹೇ ಗೋವಿಂದ, ಗತಿ ನೀನೇ ಯಮಗಿನ್ನು ಹೇ ಮುಕುಂದ. ರಂಗಯ್ಯ ಕೃಷ್ಣಯ್ಯ ಹೇ ಗೋವಿಂದ, ಗತಿ ನೀನೇ ಯಮಗಿನ್ನು ಹೇ ಮುಕುಂದ.
ಡಾಜ್ ಬಾಲ್ ನಡೀತಾ ಇದೆ ನೋಡಿ, ಯಾರು ಕೂಡ ಎಕ್ಕಿ ಕೊಡಬೇಡಿ, ಆ ಸ್ಪರ್ಧೆಗಳನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಗಮನಿಸಿಕೊಳ್ಳಿ, ವೀಕ್ಷಕರು ಯಾರು ಕೂಡ ಚೆಂಡನ್ನು ಹಿಡಿದುಕೊಡಬೇಡಿ. ನೇರವಾಗಿ ಸೊಂಟದಿಂದ ಕೆಳಭಾಗಕ್ಕೆ ಚೆಂಡು ತಾಗಿದಲ್ಲಿ ಮಾತ್ರ ಔಟ್.
ಈ ವಿಡಿಯೋನ ಫುಲ್ ಕವರ್ ಮಾಡಲಿಕ್ಕಾಗಲಿಲ್ಲ.
ತಾಗಿದ್ರೆ
ಸೊ ನಾನು ಮಧ್ಯಾಹ್ನ ಮೇಲೆ ಮನೆಗೆ ಹೋಗಬೇಕಾಗಿತ್ತು. ಸೊ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು.
ಔಟ್ ಇಲ್ಲ ಅನ್ನುವಂತಹ ಸೂಚನೆಯನ್ನು ನೀಡಿದೆ.
ಸೊ ಆದ ಕಾರಣ ನನಗೆ ಫುಲ್ ವಿಡಿಯೋ ಅಂದರೆ ಕೊನೆ ತನಕ, ಸಂಜೆ ತನಕ ನಿಂತು ಆಟಾಡಲಿಕ್ಕಾಗಲಿಲ್ಲ. ಸೊ ಇಷ್ಟು ಮಧ್ಯಾಹ್ನ ತನಕ ಮಾಡಿರುವಂಥ ವಿಡಿಯೋ. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಖುಷಿಯಾಯಿತು. So thank you for watching my YouTube vlog. Please like, share and comment. Thank you for watching. Bye.